ಹಾಯ್ ಎಲ್ಲ, ಹ್ಯಾಂಗಿದ್ರಿ ಮಾರ್ರೆ? ಎಲ್ಲ ಆರಾಮಿದ್ರಿ ಅನ್ಕಂತೆ. ನಂಬದಿ ಮಳೆಗಾಲ ಶುರು ಆಪುಕು ಸ್ವಲ್ಪ ದಿನ ಇತ್ತಂಬೊತ್ತಿಲಿ ಗೆದ್ದಿ ಬೇಸಾಯಕ್ಕೆ ರೆಡಿ ಮಾಡೋಕೆ ಶುರು ಮಾಡ್ತಾರೆ ಕಾಣಿ. Welcome to ನಮ್ಮ ಕರ್ಜೆ. ಬೇಗ ಬೇಗ ಆಫೀಸ್ ಕೆಲಸ ಮುಗಿಸಿ ನಾನು ಹೊದ್ದು ನಮ್ಮನೆ ಅಡಕೆ ತೋಟದಲ್ಲಿ ಬಿದ್ದಿಪ್ಪು ಅಡಕೆ ಸೊಗಿ ಹೆಕ್ಕುಕೆ. ಈ ಅಡಕೆ ಸೊಗಿ ಎಂತಕಂದ್ರೆ ಗೆದ್ದಿಗೆ ಸುಡುಬುದಿ ಮಾಡು. ಗೆದ್ದಿಗೆ ಸುಡುಬುದಿ ಮಾಡಿ ಹಾಕ್ರೆ ನಲು ಒಳ್ಳೆ ಸಿಕ್ಕತ್ತಂದ್ರು. ಹೆಲ್ಪಿಗಂತಳಿ ನನ್ನ ಹೆಂಡತಿಯು ಬಂದಿದ್ದಾಳೆ. ಮರದಡಿ ಬಿದ್ದದ್ದು ಸ್ವಾಗಿ ಎಲ್ಲ ತಕೊಂಡು ಹೋಗಿ ಒಂದೊಂದು ಬದಿ ರಾಶಿ ಹಾಕ್ತ ಕಾಣಿ. ಈ ರಾಶಿ ಹಾಕದ ಅಡಕೆ ಸ್ವಾಗಿನ ಟಂಪದಲ್ಲಿ ತಕೊಂಡು ಹೋಗಿ ಸುಡ್ಬೂದಿ ಮಾಡು ವಿಡಿಯೋ ಇನ್ನೊಂದು ಬ್ಲಾಗಲ್ಲಿ ಹಾಕ್ತೆ ಕಾಣಿ. ಅಡಕೆ ಸ್ವಾಗಿ ಎಲ್ಲ ಹೆಕ್ಕಿ ಆದ್ರ ಮೇಲೆ ಹಲಸಿನಕಾಯಿ ಎಷ್ಟಿತ್ತಂತೇಳಿ ಕಾಂಬಕ್ಕೆ ಹೋದೆ. ಮರದಲ್ಲಿ ಬರೇ ಮೂರು ಕಡೆಗೆ ಇತ್ತು ಬಿಟ್ರೆ ಮತ್ತೆಲ್ಲಿ ತೋರ್ತಾ ಇಲ್ಲ. ಈ ಸಲ ಕೊಲಿಬುತ್ತಕ್ಕೆ ಹಲಸಿನ ಹಣ್ಣು ಬೇರೆಯವ್ರ ಮನೆಯಿಂದ ತರ್ಕತ್ತೇನೋ ಅಲ್ಲದೆ. ಇದೊಂದು ಎಂಥದ್ದು ಲಕ್ಷ್ಮಣ್ ಫಲ ಹಣ್ಣಂಬ್ರ. ನಮ್ಮನೆ ರಾಶಿ ಇತ್ತು, ತಿಂಬೋರು ಯಾರಿಲ್ಲ. ಹಣ್ಣು ಹುಳಿ ಹುಳಿಯಾಗಿರುತ್ತೆ, ಕ್ಯಾನ್ಸರಿಗೆ ಒಳ್ಳೇದಂಬ್ರು. ಪ್ಯಾಟಿ ಬದಿ ಕೆಜಿಗೆ 700ರಿಂದ 1000 ಇತ್ತಂಬ್ರ ಕಾಣಿ. ನೀವು ಎಂಥದೇ ಹೇಳಿ, ಈ ಊರ್ ಬದಿ ಇಪ್ಪು ನೇಚರ್, ಶುದ್ಧ ಗಾಳಿ, ಹಕ್ಕಿಗಳ ಸೌಂಡ್ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡೋದು. ಇವತ್ತಿಗೆ ಇಷ್ಟೇ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಆಕೆ.
ಊಟದ ಗಂಗಿನ ಹಪ್ಪಳ, ಕೆತ್ತಿ ಉಪ್ಪಿನಕಾಯಿ, ಮರ್ತನ್ ಗಂಡಿ ತಾಳ್ಳ, ಸುಟ್ಟ ಬದ್ನಿಕಾಯಿ.